ಸುರೇಬಾನ್ ಮನಿಹಾಳದ ಶ್ರೀ ಆತ್ಮಾನಂದರ ಪುಣ್ಯಾಶ್ರಮದಲ್ಲಿ ಗುರುದೇವ ಆತ್ಮಾನಂದರ ನಲವತ್ಮೂರನೇ, ತಾಯಿ ದೇವಮ್ಮನವರ ಮೂವತ್ತಾರನೇ ಮತ್ತು ನಿಜ ನಿಷ್ಠುರ ಜ್ಞಾನಿ ನಿರಂಜನ ಮಹಾಸ್ವಾಮಿಗಳ ಪುಣ್ಯ ಸ್ಮರಣೋತ್ಸವ ಸಮಾರಂಭ ಜರುಗಿತು. ಸಮಾರಂಭದ ಅಧ್ಯಕ್ಷರಾದ ಬಸವರಾಜ್ ಪಂಡಿತ್ ಸ್ವಾಮಿಗಳು ಗುರುಸ್ಮರಣೆ ಬಗ್ಗೆ ಮಾತನಾಡಿದರು. ಧರ್ಮಸಭೆಯ ಸಾನ್ನಿಧ್ಯ ವಹಿಸಿ ಅತ್ಯಂತ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿ ಹೊಂದುವುದೇ ಮನುಷ್ಯ ಜನ್ಮದ ಗುರಿ. ಅದಕ್ಕೆ ಗುರು ಅನುಭವ ವಾಣಿಗಳನ್ನು ನಿರಂತರವಾಗಿ ಸ್ಮರಿಸಬೇಕೆಂದು ಜಗದ್ಗುರು ಶ್ರೀ ಸಮರ್ಥ ಶಿವಾನಂದ ಸ್ವಾಮಿಗಳು ಕರೆ ನೀಡಿದರು. ಈ ವೇಳೆ ಶಾಸಕರಾದ ಅಶೋಕ್ ಪಟ್ಟಣ್, ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಮಲ್ಲಣ್ಣ ಯಾದವಾಡ್, ಈರಣ್ಣ ಸತ್ಯಣ್ಣವರ್, ಹನುಮಂತಜ್ಜ, ಪ್ರದೀಪ್ ಗುರೂಜಿ, ಫಕ್ಕೀರಪ್ಪ ಉಕ್ಕಲಿ, ಶಿವಾನಂದ ಆನಿಕಿವಿ, ಪರಪ್ಪ ಜಂಗವಾಡ್, ರಮೇಶ್ ಕಮ್ಮಾರ್, ಲಕ್ಷ್ಮಣ್ ಬಾಡ್ಗಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಬಹಳ ಪ್ರತಿ ವರ್ಷನೂ ಮಾಡೋದಾಗಿ ಈ ಈ ಈ ಈ ತಿಂಗಳು ಕೂಡ ಈ ವರ್ಷ ಕೂಡ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಪ್ರತಿ ವರ್ಷ ಇನ್ನ ವಿಜೃಂಭಣೆ ಮಾಡ್ತಾ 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 ಮುಂದೆ ಪ್ರತಿ ವರ್ಷ ಇನ್ನ ವಿಜೃಂಭಣೆ ಇನ್ನ ಇನ್ನ ಚೆನ್ನಾಗಿ ಪ್ರತಿ ವರ್ಷ ಇನ್ನ ಜಾಸ್ತಿ ಇದಾಗ್ತಾ ಇದೆ. ಅದರಿಂದ ತಾವೆಲ್ಲ ಅವರ ನಮ್ಮ ಆತ್ಮಾನಂದ ಗುರುಗಳ ಆಶೀರ್ವಾದ ಪಡ್ಕೊಂಡು ದೇವರು ನಿಮಗೆಲ್ಲ ಒಳ್ಳೇದು ಮಾಡಿ ಅಂತ ಹೇಳಿ ಎರಡು ಮಾತು ಮುಗಿಸಿ. ನಮಸ್ಕಾರ.
ಶಿವತೃಷಗಳು, ಹೌದನ್, ಸುಖ ದುಃಖಗಳು, ಹುಟ್ಟು ಸಾವುಗಳ ಚಿಂತೆ, ಇವ್ರನ್ನ ಕಳ್ಕೋಬೇಕಂದ್ರೆ ಏನಾರ ಏನ್ ನೆನಪು ಮಾಡ್ಕೊಂತ ಕುಂತ್ರೆ ಹೊಕ್ಕೈತಿ ಅಂತಂದ್ರ ನನ್ನ ಇರುವನ್ನ ನಾನು ಸದಾ ಸ್ಮರಣೆ ಮಾಡ್ತಾ ಹೋದಾಗ ಹಶು ತೃಷಗಳ ಭಾವ ಇಲ್ಲ, ನಿದ್ರೆ ನೀರಡಿಕೆಗಳ ಭಾವ ಇಲ್ಲ, ಹುಟ್ಟು ಸಾವುಗಳ ಬಗ್ಗೆ ಚಿಂತೆ ಇಲ್ಲ. ಇವನ್ನೆಲ್ಲ ಕಳ್ಕೊಂಡಾಗ ಹೇಗದೆ ಅಂತಂದ್ರ ಸುಖರೂಪನ ನೀನದಿ. ಅಂತ ಆನಂದವನ್ನ ಅನುಭವಿಸ್ಲಿಕ್ಕೆ ಬಂದಂತ ಮನುಷ್ಯ ಜನ್ಮವನ್ನ ನಾವು ಎದಕ್ಕಾಗಿ ಕಳೆಯಕತ್ತೀವಿ ಅಂತ ವಿಚಾರ ಮಾಡಿ ನೋಡಿದ್ರ ಅದಕ್ಕೆ ಪ್ರಶ್ನೆ ಮಾಡ್ತಾರ ಅವರು ನಿಜಗುಣರು. ಪಡೆವೆ ನೀನೆಂದಿಗೆ ಪರಮುಕ್ತಿ ಸುಖವನು, ಕೆಡುವ ಕಾಯದ ಮೋಹನು ಮಾಣೆ ಮನುಜ. ಕೆಟ್ಟ ಹೋಗ್ತಕ್ಕಂತ ಕಾಯ ಐತಿಪ್ಪ ಇದು. ಇದನ್ನ ಪಡೆದು ಬಂದ್ಮೇಲೆ ನೀ ಏನ್ ಮಾಡಾಕತ್ತಿ? ಬರೇ ದನ ಕನಕ ವಸ್ತ್ರ ಒಡವೆ ಈ ವಾಹನ ವಿತ್ತಾಪ ಇವುದ್ರೊಳಗೆ ಕಾಲ ಕಳೆಯಕತ್ತಿಯಲ್ಲ. ಶ್ರೀಮಂತರನ್ ಕೇಳಿ ನೋಡು, ಸುಖದಿಂದ ಅದಾರನ ಅಂತಂದ್ರ ಅವ್ರಿಗೂ ಸುಖ ಇಲ್ಲ. ಬಡವ ಕೇಳಿ ನೋಡು, ಅವ್ರಿಗೂ ಸುಖ ಇಲ್ಲ. ಅಧಿಕಾರಿ ಕೇಳಿ ನೋಡು, ಅವ್ರಿಗೂ ಸುಖ ಇಲ್ಲ. ರಾಜ್ಯಪಾಲ, ರಾಷ್ಟ್ರಪತಿ, ಪ್ರಧಾನಮಂತ್ರಿ, ವಿಶ್ವದ ಪತಿ ಆದ್ರೂ ಕೂಡ ನಿನ್ನ ಸುಖ ಇಲ್ಲ.
ಸುಖ ಯಾವಾಗ ಐತೆ ಅಂದ್ರೆ ನೀನ ನೀನಾಗಿದ್ದಾಗ ಸುಖ ಐತಿ. ನೀನ ನೀನಾಗಿರುವಂತ ವಿಚಾರವನ್ನ ಸತತ ಎಡೆಬಿಡದೆ ಮಾಡ್ಬೇಕಾಗೈತಿ. ನಾವು ಬಂದದ್ದು ಉದ್ದೇಶ ಅದಕ್ಕಾಗಿ, ಬೇರೆ ಏನೂ ಮಾಡ್ಬೇಕಾಗಿಲ್ಲ ಇಲ್ಲಿ ಮನುಷ್ಯ ಜನ್ಮಕ್ಕೆ ಬಂದ್ಮೇಲೆ. ಅದಕ್ಕೆ ಅವ್ರು ನೆನಪಿಸ್ತಾರ ನಮ್ಮ ಕರ್ತವ್ಯವನ್ನ. ಮನುಷ್ಯನಾಗಿ ಹುಟ್ಟಿ ಬಂದ್ಮೇಲೆ ನಾವು ಏನ್ ಮಾಡ್ಬೇಕಾಗೈತೆ ಅಂದ್ರೆ ಆ ಪರಮುಕ್ತಿಯ ಸುಖವನ್ನು ಹೊಂದಬೇಕಾಗೈತೆ. ಯಾಕಂದ್ರೆ ಇದು ಉಪಾಧಿ ಬಂದದ್ದು ಅದರ ಸಲುವಾಗಿ. ಬೇರೆ ಉಪಾಧಿಯನ್ನು ಪಡೆದು ಬಂದ್ರೆ ಅದನ್ನು ಅಲ್ಲಿ ಇಪ್ಪತ್ತೊಂದೊಂದು ಲಕ್ಷ ಜೀವರಾಶಿಗಳು, ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳೊಳಗೆ ಮನುಷ್ಯ ಜನ್ಮ ಅಂತಕ್ಕಂಥದ್ದು, ಈ ಉಪಾಧಿ ಅನ್ನುವಂಥದ್ದು ಅತ್ಯಂತ ಶ್ರೇಷ್ಠವಾದಂಥದ್ದು. ಅಂತ ಉಪಾಧಿಯನ್ನ ನಾವು ಎದಕ್ಕಾಗಿ ಉಪಯೋಗ ಮಾಡಕ್ ಅನ್ನಕತ್ತೇವೆ ಅಂದ್ರೆ ಈ ಕಾಮ ಕ್ರೋಧಾದಿಗಳಿಗಾಗಿ ಬಲೆ ಬಿದ್ದು ಅದನ್ನ ಅದಕ್ಕಾಗಿ ಉಪಯೋಗ ಮಾಡ್ಕೊಳಕತ್ತೇವಂತ ನಮಗೆ ಏನಾಗೈತಿ ಅಂದ್ರೆ ದುಃಖ ದುಮ್ಮಾನಗಳಿಂದ ನರಳಾಕತ್ತೇವು. ಈ ದುಃಖ ದುಮ್ಮಾನಗಳಿಂದ ನಾವು ಪಾರಾಗ್ಬೇಕಂದ್ರೆ ಸದಾ ಆ ಚಿಂತನೆ ಒಳಗೆ ನಾವು ತೊಡಗಿದ ಮಾತ್ರ ಈ ನಮ್ಮ ಈ ಮನುಷ್ಯ ಶರೀರವನ್ನು ಪಡೆದು ಬಂದದ್ದಕ್ಕೂ ಸಾರ್ಥಕ ಆಗತ್ತ. ಇದರ ಲಾಭವನ್ನ ನಾವು ಮಾಡಿಕೊಂಡು ಈ ಜನ್ಮದೊಳಗೆ ಆ ಸ್ಥಿತಿಯನ್ನು ಮುಟ್ಲಿಕ್ಕೆ ಪ್ರಯತ್ನ ಮಾಡೋಣ, ಪರಮಾನಂದವನ್ನು ಹೊಂದೋಣ ಅಂತ ಹೇಳ್ತಾ ನಾನು ಒಂದು ಎರಡು ಮಾತನ್ನು ಮುಗಿಸ್ತೇನೆ.